ಕೆಲವು ಸ್ವಲ್ಪ ತಡವಾಗಿ ಬಂದರೂ ಕೂಡ 6 ಗಂಟೆ, 7 ಗಂಟೆ, 8 ಗಂಟೆ ತನಕ ಕೂತ್ಕೊಳ್ತೀರಿ. ಅದು ನಮ್ಮನ್ನೇನು ಗಮನಕ್ಕೆ ತಗೊಳ್ಳೋದಿಲ್ಲ, ನಮಗೆ ಅನ್ಯಾಯ ಆಗ್ತದೆ ಎಂಬ ಮಾತಂತ ಹೇಳಿದ್ದೀರಿ. ಅದಕ್ಕಾಗಿ ನಾನು ಈ ಸಲ ಫಸ್ಟ್ ಟೈಮ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಒಂದು ಕ್ಯಾಮರಾವನ್ನು ಅಳವಡಿಸಿದ್ದೇವೆ. ಅದರಲ್ಲಿ ಏನಂತ ಹೇಳಿದರೆ, ನೀವು ಎಷ್ಟು ಗಂಟೆಗೆ ಬರ್ತೀರಿ, ಎಷ್ಟು ಗಂಟೆಗೆ ಹೋಗ್ತೀರಿ, ಮತ್ತು ಈ ಸದನದ ಹೊರಗಡೆ ನೀವು ಒಂದು ದಿವಸದಲ್ಲಿ ಎಷ್ಟು ಗಂಟೆ ಕೂತ್ಕೊಂಡಿದ್ದೀರಿ ಅಂತೇಳಿ ಸಂಜೆ ಹೊತ್ತು ನಮ್ಮ ಸೆಕ್ರೆಟರಿ ಕಂಪ್ಯೂಟರ್ಗೆ ಬರ್ತೇವೆ, ಎಲ್ಲಿಗೆ ಇರುವುದಿಲ್ಲ, ನಮ್ಮಲ್ಲಿ ಮಾತ್ರ ಆ ಮಾಹಿತಿ ಇರ್ತದೆ. ಆಗ ನೀವು ಎಷ್ಟು ಸಮಯದ ಒಳಗಡೆ ವ್ಯವಸ್ಥೆ ಇದೆ ಅಂತೇಳಿ ದೀರ್ಘವಾದ ನಮಗೆ ಒಂದು ಡೇಟಾ ಸಿಕ್ಕುವಂಥ ಅವಕಾಶ ಆಗ್ತದೆ. ಸೊ ಈ ಕ್ಯಾಮರಾನ ಇವತ್ತು ಮೊದಲನೇ ಬಾರಿಗೆ ಉದ್ಘಾಟನೆ ಮಾಡಿದ್ದು ನಮ್ಮ KGF ಶಾಸಕಿಯಾದಂಥ ರೂಪಕಲರವರು. ಯಾಕಂದರೆ ಅವರು 9:51 ಬಂದಿದ್ದಾರೆ. ಮತ್ತು ಅದು ಒಳಗಡೆ ಬರುವಂಥ ಕ್ಯಾಮರಾಕ್ಕೆ, ಹೊರಗಡೆ ಹೋಗೋ ಕ್ಯಾಮರಾವನ್ನು ನಮ್ಮ ಷಡಾಕ್ಷಿಯರು ಉದ್ಘಾಟಿಸಿದ್ದಾರೆ. ಅಂದ್ರೆ 10:20ಕ್ಕೆ ಅವರು ಹೊರಗಡೆ ಹೋಗಿದ್ದಾರೆ. ಆದ ಕಾರಣ ಇದರ ಆಯಿತು, ಈಗ ನಾನು ಹೇಳಿದ್ದು ಇದನ್ನು ಉದ್ಘಾಟನೆ ಮಾಡಿದ್ರೆ ನೀವು ಫಸ್ಟ್ ಹೊರಗೆ ಹೋಗಿದ್ದೀರ ಅಂತ ಹೇಳಿ. ಆದ ಕಾರಣ ನಾನು ಮತ್ತೆಲ್ಲ ಕೋರಿಕೆ ಏನಂತ ಹೇಳಿದರೆ, ಅದನ್ನು ಬರುವಾಗ ಒಂದು ನಿಮಿಷ ನಿಂತು ಅದನ್ನು ಕರೆಕ್ಟಾಗಿ ಒಂದು ನಿಮಿಷ ನೋಡಬೇಕಂದ್ರೆ ನಿಮ್ಮ ಫೋಟೋ ಕರೆಕ್ಟ್ ಬರಬೇಕಲ್ಲ, ಅದಕ್ಕಾಗಿ ಅದು ನಮ್ಮಲ್ಲಿ ಸಹಕಾರ ಕೊಡಬೇಕಂತ ನಾನು ಕೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈಗ ಎರಡನೇ ಬಹುಶಃ ನಮ್ಮ.